ಒಂದು ಬಹಳ ಸಂತೋಷದಾಯಕವಾದಂತಹ ವಿಚಾರ. ಯಾಕಂತ ಹೇಳಿದ್ರೆ, ಇವತ್ತು ಆಕಸ್ಮಿತಾಗಿ ನಮ್ಮ ಸಂಸ್ಥೆಗೆ, ನಮ್ಮ ಸಂಸ್ಥೆಯ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ನಮ್ಮ ಸಂಸ್ಥೆಯ ರಾಯಭಾರಿ, ನಮ್ಮ ಸಂಸ್ಥೆಯ ಉತ್ಪನ್ನಗಳ ರಾಯಭಾರಿಯಾದಂತಹ Ramesh Aravind ಸರ್ ಅವರು ನಮ್ಮ ಸಂಸ್ಥೆಗೆ ಈಗ ಎರಡನೇ ಬಾರಿ ಆಗಮಿಸಿರುವಂಥದ್ದು ನಮಗೆ ಬಹಳ ಸಂತೋಷ ನೀಡಿದೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಜನಾರ್ದನ್ ಸರ್ ಅವರು ಕೂಡ ಇದ್ದಾರೆ, ಅವರ ಕುಟುಂಬದವರು ಇದ್ದಾರೆ. ತಮ್ಮೆಲ್ಲರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನಮಸ್ತೆ. ಅದ್ದರಿ ಬಹಳ ಖುಷಿ ಆಯ್ತು. ರಾಜೇಶ್ ಪೈ ಅವರೇ, ಜನಾರ್ದನ್ ಅವರೇ, ಜನಾರ್ದನ್ ಅವ್ರ ಫ್ಯಾಮಿಲಿ ಅವ್ರು ಬಂದಿದ್ದೀರಿ, ನಮ್ಮ ಗೆಳೆಯರು ಎಲ್ಲರೂ ಇದ್ದೀರಿ, Siri ಫ್ಯಾಮಿಲಿ, ಹಲೋ ಆಲ್. ಕರೆಕ್ಟಾಗಿ 1 ಇಯರ್ ಆಯಿತು ನಾನು Siri ಸೇರಿ. ಹೋದ ಜನವರಿಯಲ್ಲಿ Siri ರಾಯಭಾರಿಯಾಗಿ ಒಪ್ಕೊಂಡೆ. ಬಹಳ ಖುಷಿ ಕೊಟ್ಟಂತ ವಿಷಯ ಅಂದ್ರೆ Siri ಜೊತೆ ಈ association. Thank you sir, thank you for that. And ಇವತ್ತು ಕರೆಕ್ಟಾಗಿ ಜನವರಿ 26ನೇ ತಾರೀಕು ನಮ್ಮ ರಿಪಬ್ಲಿಕ್ ಡೇ ದಿನ ಇಲ್ಲಿ ಬಂದಿದ್ದೀನಿ ಆಕ್ಸಿಡೆಂಟಲ್ಲಿ. ನಿನ್ನ ವಯಸ್ಸು ಎಷ್ಟು? 7, 8? ಈ ಏಜ್ ಸ್ವಲ್ಪ ದೊಡ್ಡದು, 10 ವಯಸ್ಸು ನನಗೆ. ನಮ್ಮ ಸ್ಕೂಲಲ್ಲಿ ಈ ಥರ ಒಂದು ಬೇರೆ ಬೇರೆ ಸ್ಕೂಲೆಲ್ಲ ಒಂದು ಯಾವುದೋ ಕ್ಯಾಂಪ್ ಕರ್ಕೊಂಡು ಹೋಗಿದ್ದಾರೆ, ಲೀಡರ್ಶಿಪ್ ಕ್ಯಾಂಪ್ ಅಂತ. ಅಲ್ಲಿ ಆ ಟೀಚರ್ ಏನು ಮಾಡಿದ್ರು ಅಂದರೆ, ಇಂಡಿಯಾದು ಒಂದು ಮ್ಯಾಪ್, ಆ ನಕ್ಷೆ ಇರುತ್ತಲ್ಲ, ಆ ನಕ್ಷೆನ ಎಲ್ಲ ಸ್ಟೂಡೆಂಟ್ಸು ಕೊಟ್ಬಿಟ್ರು. ಅಲ್ಲಿರೋ ಸ್ಟೂಡೆಂಟ್ಸ್ಗೆಲ್ಲ ಒಂದೊಂದು ನಕ್ಷೆ ಕೊಟ್ಟಿದ್ದಾರೆ. ಈಗ ಅದನ್ನ ಹರಿದಾಕಿ ಅಂದರು. ನಮ್ಗೆ ಈ ವಯಸ್ಸು ಮಕ್ಕಳು ಭಾಳ ಇಷ್ಟ, ಪರ್ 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 ಅಂತ ಹರಿದಾಕ್ಬಿಟ್ವಿ. ಮತ್ತೆ ಜೋಡಿಸಿ ಅಂದರು. ಅಯ್ಯೋ ದೇವ್ರೆ, ಹೆಂಗ್ ಜೋಡಿಸೋದ್ರಿ ನೀವು? ಮ್ಯಾಪನ್ನ ಹೋಲ್ಸೇಲಲ್ಲಿ ನೋಡೋದು ಬೇರೆ, ಪೀಸ್ ಪೀಸಾಗಿ ಅಂಟ್ಸಕ್ಕೆ ಟ್ರೈ ಮಾಡಿ. ಕಾಶ್ಮೀರ್ ಯಾವುದು, ಬಿಹಾರ್ ಯಾವುದು, ಗುಜರಾತ್ ಯಾವುದು ಏನೂ ಗೊತ್ತಾಗಲ್ಲ ನಿಮಗೆ. ಭಾಳ ಕಷ್ಟಪಟ್ಬಿಟ್ಟು. ಆಗ ಟೀಚರ್ ಹೇಳಿದ್ರು, ನೀವೆಲ್ಲ ಎಂಥ ದಡ್ಡರು, ನಾನು ಮ್ಯಾಪ್ ಕೊಟ್ಟನಲ್ಲ, ಅದರ ಹಿಂದೆ ಒಬ್ಬ ಮನುಷ್ಯನ ಚಿತ್ರ ಬರೆದಿದ್ದೆ. ಅಂದರೆ ಸಿಂಪಲ್ ಚಿತ್ರ, ಒಂದು ತಲೆ, ಎರಡು ಕೈ, ಎರಡು ಕಾಲು, ಎಲ್ಲ ಮ್ಯಾಪ್ ಹಿಂದೇನಿತ್ತು, ನಿಮ್ಮ ಪ್ರತಿಯೊಬ್ಬರ ಮ್ಯಾಪ್ ಹಿಂದೇನಿತ್ತು ಗಮನಿಸಿದ್ರ ಅಂದ್ರು. ಇಲ್ಲ ಟೀಚರ್ ಅಂದ್ರು. ಅಟ್ಲೀಸ್ಟ್ ಅದನ್ನ ಜೋಡ್ಸಕ್ಕೆ ಟ್ರೈ ಮಾಡಿ ಅಂದ್ರು. ಅದು ಬಹಳ ಸುಲಭ ಅಲ್ವಾ? ಅದೇನದು, ಬರೀ ಒಂದು ತಲೆ, ಎರಡು ಕಾಲು, ಎರಡು ಕೈ, ಪಟ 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 ಅಂತ ಜೋಡಿಸ್ಬಿಟ್ವಿ. ಈಗ ತಿರುಗಿಸಿ ಅಂದ್ರು. ತಿರುಗಿಸಿದ್ರೆ ಇಂಡಿಯಾ ಮ್ಯಾಪ್ ಪರ್ಫೆಕ್ಟ್ ಆಗಿತ್ತು. ಆಗ ಟೀಚರ್ ಹೇಳಿದ್ರು, ನೀನ್ ಸರಿ ಇದ್ರೆ ದೇಶ ಸರಿ ಇರುತ್ತೆ ಅಂತ. ನನಗೆ ನಿಮ್ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಮಧ್ಯದಲ್ಲಿ ಈ Siri, ಯಾವ ಗಳಿಗೆ ನಾವು Siri ಸರಿ ಅಂತ ಹೇಳಿದ್ವೋ, ನನಗಂತೂ Siri ಸರಿ ಆಗ್ಬಿಟ್ಟಿದೆ.
ಅದ್ಭುತವಾದಂಥ ಅಸೋಸಿಯೇಷನ್ ರೀ ಇದು. ಅಂದರೆ ಇವ್ರ ಜನ ಹೆಂಗಿದ್ದಾರೆ ಅಂದರೆ, ಅದು ಯಾವ ಟೀಮ್ನ ಹೇಗೆ ಬೆಳೆಸ್ಯಾರ ಅಂದರೆ, ಆ ಕಾವೇಂದ್ರ ಪ್ರಭಾವಳಿ, ಆ ಧರ್ಮಸ್ಥಳದ ಪ್ರಭಾವಳಿ ನನಗೆ ಗೊತ್ತಿಲ್ಲ. ಎಲ್ಲರೂ ಭಾಳ ಒಳ್ಳೆಯವರು. ಫಸ್ಟ್ ಆಫ್ ಆಲ್ ತುಂಬ ಕ್ರಿಯೇಟಿವ್ ಪೀಪಲ್. ಇವ್ರ ಜೊತೆ ನಾನು ಝೂಮ್ ಕಾಲ್ಸಲ್ಲಿ ಈ ಆ್ಯಡನ್ನು ಹೇಗೆ ಮಾಡೋದು, ಹೇಗೆ ಮಾಡೋದು ಅಂದ್ಕೊಂಡು ಇವರೆಲ್ಲ ಒಂದು 7-8 ಜನ ಇದ್ದಾರೆ. ಜನಾರ್ದನ್ ಸರ್ ಲೀಡ್ ಮಾಡ್ತಾಯಿದ್ರು. ಆಗ ಆದಂಥ ಇಂಟರಾಕ್ಷನಿಂದ ಶುರುವಾಗಿ, ಆಮೇಲೆ ಅಡ್ವರ್ಟೈಸ್ಮೆಂಟ್ ಶೂಟ್ ಮಾಡಿದ್ದಾಗಲಿ, ಅದನ್ನು ಟಿವಿಯಲ್ಲಿ ರಿಲೀಸ್ ಮಾಡಿದ್ದಾಗಲಿ, ಪ್ರತಿ ಕ್ಷಣನೂ ಎಷ್ಟು ಹಿತವಾದ ಒಂದು ಅನುಭವ ಅಂದರೆ, ನಾನು ಈ ಸುಮ್ಮನೆ ಕಣ್ಣು ಮುಚ್ಕೊಂಡು ನೆನೆಸ್ಕೊಂಡ್ರೆ ನನಗೆ ಗೊತ್ತಿಲ್ಲದೆ ನನ್ನ ಮೈಂಡಲ್ಲಿ, ಫೇಸಲ್ಲಿ ಒಂದು ಸ್ಮೈಲ್ ಬರುತ್ತೆ. ಆ ಥರ ಒಂದು ಹ್ಯಾಪಿ ಅಸೋಸಿಯೇಷನ್ Siri ಅನ್ನೋದು. ನಾನು ಹೋಗಿ ಸರ್, ಈಗ ಏನಾಗಿದೆ ಗೊತ್ತಾ ಸರ್, ಈಗ ನಿಮ್ಮ ಟಿವಿ ಆ್ಯಡಿಂದಾನೋ ಏನೋ ಗೊತ್ತಿಲ್ಲ, ಇವತ್ತು ಕೂಡ ನಾನು ಮಂಗಳೂರಲ್ಲಿ ವಿಶ್ವೇಶ್ವರ ಭಟ್ ಪಕ್ಕದಲ್ಲಿ ಕೂತಿದ್ರು, ಅವರು ಕೂಡ ಅದನ್ನು ಹೇಳಿದ್ರು, ನನಗೆ ಗೊತ್ತಿತ್ತು Siri ಅಂತ ಏನೋ ಇದೆ ಅಂತ, ಸ್ಪಷ್ಟವಾಗಿ ಅಷ್ಟು ಗೊತ್ತಿರಲಿಲ್ಲ, ಈಗ Siri ಸರಿ ಅಂತ ಗೊತ್ತು ಅಂತ. ಆ ಲೆವೆಲ್ಗೆ ಆ ಸ್ಲೋಗನ್ ಕ್ಲಿಕ್ ಆಗಿದೆ. ಫೈನಲಿ ನಿಮ್ಮ ಕೈಯಲ್ಲಿದೆ. ನಾವು ಇವರು ಸಾರ್ದು ಐಡಿಯಾ ಇತ್ತು, ಇವರನ್ನೆಲ್ಲ ನಿರ್ವಹಣೆ ಮಾಡೋಕ್ಕೆ ಕೊಟ್ಟರು, ನಾವು ಮಾರ್ಕೆಟಿಂಗ್ ಮಾಡೋಕ್ಕೆ ನಾವು ಆ್ಯಡ್ ಮಾಡಿದ್ದೀವಿ. ಬಟ್ ಕೊನೆಗೆ ಗ್ರಾಹಕರ ಕೈಯಲ್ಲಿ ಸೇರುವಂಥ ಆ ಪ್ರಾಡಕ್ಟ್ ಇದೆಯಲ್ಲ, ಅದನ್ನು ನೀವು ಮಾಡೋದು. ಕೊನೆಗೆ ಅವ್ರು ಏನು ಟೇಸ್ಟ್ ಮಾಡ್ತಾರೋ ಆ ಉಪ್ಪಿನಕಾಯಿ, ಅವ್ರು ಹಾಕೊಳ್ಳುವಂಥ ಬಟ್ಟೆ ಎಲ್ಲ ನಿಮ್ಮ ಕೈಯಲ್ಲಿದೆ. ನೀವೇ ಫೈನಲ್ ನಮ್ಮ ಪ್ರೂಫು. ಇದೆಲ್ಲ ನಾವು ಏನೇ ಮಾಡಿದ್ರು ಕೊನೆಗೆ ಜನ ಅದನ್ನು ಒಪ್ಪಬೇಕು, ನೀವು ಮಾಡ್ತಿರೋ ಕ್ವಾಲಿಟಿನ ಒಪ್ಪಬೇಕು, ನಿಮ್ಮ ಕೈಯಲ್ಲಿದೆ. ಹಾಗಾಗಿ Siri ಸರಿಯಾಗೋದು ನಿಮ್ಮ ಜವಾಬ್ದಾರಿ, ದಯವಿಟ್ಟು ನೋಡ್ಕೊಳ್ಳಿ. Thank you so much sir for the opportunity.
ವಿಸ್ತಾರ ಹರಿಕೋಣೆಯವರು ವಿಸ್ತಾರ ಹರಿಕೋಣೆಯವರು ಅದನ್ನೇ ಹೇಳಿದ್ರು. Ramesh Aravind Siri ಹರಿ Siri ಸರಿ ಹೇಳಿದ್ರು. ಎಲ್ಲ ಪ್ರಚಾರ ಆಗ್ಬಿಡ್ತು.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.